ಎಲ್ಲ ವಿದ್ಯಾರ್ಥಿಗಳಿಗೆ ಕನ್ನಡ ಆ್ಯಕ್ಟು ಟೀಚರ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಪ್ರಿಯ ವಿದ್ಯಾರ್ಥಿಗಳೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಬೇಸಿಕ್ ಇಂಗ್ಲೀಷ್ ವರ್ಡ್ಸ್ ವಿತ್ ಕನ್ನಡ ಮೀನಿಂಗ್ ಕೆಲವು ಇಂಗ್ಲೀಷ್ ಪದಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳಿದುಕೊಳ್ಳೋಣ ಲೈಕ್ ಎಲ್ ಐ ಇ ಲೈಕ್ ಅಂದರೆ ಇಷ್ಟಪಡು ಹೆಲ್ಪ್ ಎಚ್ ಇ ಎಲ್ ಪಿ ಹೆಲ್ಪ್ ಅಂದರೆ ಸಹಾಯ ಚೀಟ್ ಸಿ ಎಚ್ ಇ ಎ ಟಿ ಸೀಟ್ ಅಂದರೆ ಮೋಸ ಮಾಡು ಇನ್ಸಲ್ಟ್ ಐ ಎನ್ ಎಸ್ ಯು ಎಲ್ ಟಿ ಇನ್ಸಲ್ಟ್ ಅಂದರೆ ಅವಮಾನ ಮಾಡು ಫಿನಿಶ್ ಎಫ್ ಐ ಎನ್ ಐ ಎಸ್ ಎಚ್ ಫಿನಿಶ್ ಅಂದರೆ ಮುಗಿಸು ಕಂಪ್ಲೀಟ್ ಸಿ ಓ ಎಂ ಪಿ ಎಲ್ ಇ ಇ ಕಂಪ್ಲೀಟ್ ಅಂದರೆ ಸಂಪೂರ್ಣ ರೀಡ್ ಡಿ ರೀಡ್ ಅಂದರೆ ಓದು ರಿಕ್ವೆಸ್ಟ್ ಆರ್ ಇ ಕ್ಯೂ ಯು ಇ ಎಷ್ಟಿ ರಿಕ್ವೆಸ್ಟ್ ಅಂದರೆ ವಿನಂತಿ ಗೋ ಜಿ ಜಿಓ ಗೋ ಅಂದರೆ ಹೋಗು ನೋ ಕೆ ಎನ್ ಒ ಡಬ್ಲ್ಯೂ ನೋ ಅಂದರೆ ಗೊತ್ತು ಹ್ಯಾಂಡ್ ಎಚ್ ಎ ಎನ್ ಡಿ ಹ್ಯಾಂಡ್ ಅಂದರೆ ಕೈ ಲವ್ ವಿ ಇ ಲವ್ ಅಂದರೆ ಪ್ರೀತಿ ರಿಮೆಂಬರ್ R E M E M B E R रिमेंबर अंदरे लिखपिसू रिमाइंड R E M I N D रिमाइंड अंदरे ज्ञापिसू एक्सप्लेन E X P L A I N एक्सप्लेन अंदरे विवरिसू स्टार्ट S T A R T स्टार्ट अंदरे प्रारंभिसू यूज़ U S E यूज़ अंदरे ಉಪಯೋಗಿಸು ಸ್ಪೆಂಡ್ ಎನ್ ಡಿ ಸ್ಪೆಂಡ್ ಅಂದರೆ ಖರ್ಚು ಮಾಡು ಫಾರ್ಗೆಟ್ ಒ ಆರ್ ಟಿ ಫಾರ್ಗೆಟ್ ಅಂದರೆ ಮರೆತು ಬಿಡು ಕುಕ್ ಸಿಡಬ್ಲ್ಯೂ ಕೆ ಕುಕ್ ಅಂದರೆ ಅಡುಗೆ ಟೀಚರ್ ಆರ್ ಟೀಚರ್ ಅಂದರೆ ಶಿಕ್ಷಕ ಲಾಂಗ್ एलो एन जि लांग अरे उद्द अथवा दूर पिग् पी ई जि पिग् हंदी स्टार एस टी ए आर् स्टार अरे नक्षत्र अडवैज ए डी फि ई सी अडवैज अरे सलहे शो एस एच ओ डब्लू शो अरे ತೋರಿಸು ಸೆಂಡ್ ಎಸ್ ಇ ಎನ್ ಡಿ ಸೆಂಡ್ ಅಂದರೆ ಕಳಿಸು ಸೆಲ್ ಎಸ್ ಇ ಡಬಲ್ ಎಲ್ ಸೆಲ್ ಅಂದರೆ ಮಾರು ಮೇಕ್ ಎಮ್ ಎ ಕೆ ಇ ಮೇಕ್ ಅಂದರೆ ಮಾಡು ತಯಾರಿಸುವಂತ ಪ್ರಿಪೇರ್ ಪಿ ಆರ್ ಇ ಪಿ ಎ ಆರ್ ಇ ಪ್ರಿಪೇರ್ ಅಂದರೆ ತಯಾರಿಸು ಟ್ರೈ ಟಿ ಆರ್ ವೈ ಟ್ರಾಯ್ ಅಂದರೆ ಪ್ರಯತ್ನಿಸು ವರ್ಕ್ ಡಬ್ಲ್ಯೂ ಒ ಆರ್ ಕೆ ವರ್ಕ್ ಅಂದರೆ ಕೆಲಸ ಲೀವ್ ಎಲ್ ಇ ಎ ವಿ ಲೀವ್ ಅಂದರೆ ಹೊರಡು ಅಥವಾ ಬಿಡು ಕಾಲ್ ಸಿ ಎ ಡಬ್ಲ್ ಎಲ್ ಕಾಲ್ ಅಂದರೆ ಕರೆ ಡೂ ಡಿಯು ಡು ಡೂ ಅಂದರೆ ಮಾಡು ಬ್ರಿಂಗ್ ಬಿ ಆರ್ ಐ ಎನ್ ಜಿ ಬ್ರಿಂಗ್ ಅಂದರೆ ತಾ ಅಥವಾ ತರು ಆಸ್ಕ್ ಕೆ ಆಸ್ಕ್ ಅಂದರೆ ಕೇಳು ಟೆಲ್ ಡಬಲ್ ಎಲ್ ಟೆಲ್ ಅಂದರೆ ಹೇಳು ಟಾಕ್ ಟಿ ಎ ಎಲ್ ಕೆ ಟಾಕ್ ಅಂದರೆ ಮಾತನಾಡು ಕೀಪ್ ಕೆ ಇ ಪಿ ಕೀಪ್ ಅಂದರೆ ಇಡು ಎಟ್ ವಾಯ ಟಿ ಎಟ್ ಅಂದರೆ ಇನ್ನು ಟಿಲ್ ಟಿ ಐ ಡಬಲ್ ಎಲ್ ಟಿಲ್ ಅಂದರೆ ತನಕ ಅಥವಾ ವರೆಗೆ ಬಟ್ ಬಿ ಯು ಟಿ ಬಟ್ ಅಂದರೆ ಆದರೆ ಟುಡೆ ಟಿ ಒ ಡಿ ಟಿಒ ಟುಡೇ ಅಂದರೆ ಇಂದು ಟೂ ನೈಟ್ ಟಿ ಒ ಎನ್ ಐ ಜಿ ಎಚ್ ಟಿ ಟು ನೈಟ್ ಅಂದರೆ ಇಂದು ರಾತ್ರಿ ಮಾರ್ನಿಂಗ್ ಎಮ್ ಒ ಆರ್ ಎನ್ ಐ ಎನ್ ಜಿ ಮಾರ್ನಿಂಗ್ ಅಂದರೆ ಮುಂಜಾನೆ ಎಷ್ಟರ್ಡೆ ವೈ ಎಸ್ ಟಿ ಇ ಆರ್ ಡಿ ಎ ವೈ ಎಷ್ಟರ್ಡೆ ಅಂದರೆ ನಿನ್ನೆ ನೈಟ್ ಎನ್ ಐ ಜಿ ಎಚ್ ಟಿ ನೈಟ್ ಅಂದರೆ ರಾತ್ರಿ ಟುಮಾರೋ ಟಿ ಒ ಎಮ್ ಒ ಡಬಲ್ ಆರ್ ಓ ಡಬ್ಲು ಟುಮಾರೋ ಅಂದರೆ ನಾಳೆ ಲಾಸ್ಟ್ ನೈಟ್ ಎಸ್ ಟಿ ಎನ್ ಐ ಜಿ ಎಸ್ ಟಿ ಲಾಸ್ಟ್ ನೈಟ್ ಅಂದರೆ ನಿನ್ನೆ ರಾತ್ರಿ ಆಯ್ ನಾನು ಮಾಯ್ ನನ್ನ ಉಯಿ ನಾವು ಅವರ್ ನಮ್ಮ ಅಸ್ ನಮಗೆ